ಮನುಷ್ಯ ಮನುಷ್ಯ ಯಾವಾಗ ಜನಿಸುತ್ತಾನೋ ಆಗ ಅವನ ನಾಲಿಗೆಯು ಜನಿಸುತ್ತದೆ. ಸ್ವಲ್ಪ ವರ್ಷದ ನಂತರ ಹಲ್ಲುಗಳು ಉಂಟಾಗುತ್ತದೆ. ಆದರೆ ಪ್ರಕೃತಿ ಸಹಜವಾಗಿ ಹಲ್ಲುಗಳು ಶರೀರವನ್ನು ಬಿಟ್ಟು ಹೋಗುತ್ತದೆ. ಆಗಲೂ ನಾಲಿಗೆ ನಮ್ಮೊಂದಿಗೇನೆ ಇರುತ್ತದೆ. ಕಾರಣ, ಹಲ್ಲುಗಳು ಕಾಠಿಣ್ಯವಿರುವಂಥದ್ದು, ಆದರೆ ನಾಲಿಗೆ ಮೃದುವಾದದ್ದು. ಇದರ ಹಾಗೆಯೇ ನೀವು ಅನೇಕ ವರ್ಷಗಳ ಕಾಲ ನಿಮ್ಮ ಅಸ್ತಿತ್ವವನ್ನು ಕಾಪಾಡಲು ಬಯಸುವುದಾದರೆ ನಾಲಿಗೆಯ ಹಾಗೆ ಮೃದುವಾಗಿರುವುದಕ್ಕೆ ಶ್ರಮಿಸಬೇಕು. ಕಾರಣ, ನಿಮಗೆ ಏನಾದರೂ ತೊಂದರೆ ಬಂದಲ್ಲಿ, ಅಂದರೆ ದುಃಖ, ಸುಖ, ಲಾಭ, ನಷ್ಟ ಏನೇ ಬಂದರೂ ನಿಮ್ಮ ಅಸ್ತಿತ್ವ ಒಮ್ಮೆಯೂ ನಷ್ಟವಾಗುವುದಿಲ್ಲ. ಕಾಠಿಣ್ಯವಿರುವುದರಿಂದ ಒಡೆದು ಹೋಗುವ ಸಂದರ್ಭವಿರುತ್ತದೆ. ಯಾವ ಸಂದರ್ಭ ಬಂದರೂ, ದುಃಖವಾದರೂ ಸುಖವಾದರೂ ಎಲ್ಲರೂ ಲಲಿತವಾಗಿ ಅದನ್ನು ಧೈರ್ಯದಿಂದ ಎದುರಿಸಲೇಬೇಕಾಗುತ್ತದೆ.